ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ರೂಪಾ. ನೋಡಿ, ಇವತ್ತು ವರಮಹಾಲಕ್ಷ್ಮಿ ಪೂಜಾ. ಸೊ ರಾತ್ರಿನೇ ಎಲ್ಲನೂ ಸಿದ್ಧತೆನ ಮಾಡಿದ್ದೆ. ಅದು ಟೇಬಲ್ ಹಾಕೋದು, ಆಮೇಲೆ ಅದೆಲ್ಲ ಡೆಕೋರೇಷನ್ದು. ಇವಾಗ ನೋಡಿ, ಸದ್ಯಕ್ಕೆ ಮೊನೆ ಇಟ್ಟು ಮೊನೆ ಮೇಲೆ ಬಾಳೆ ಎಲೆ, ಅಕ್ಕಿನ ಇಟ್ಟು ಬಿಂದಿಗೆನ ಇಟ್ಟಿದ್ದೀನಿ, ತಾಮ್ರದ ಬಿಂದಿಗೆ. ಆ ಬಿಂದಿಗೆಯಲ್ಲಿ ನೋಡಿ ಅಕ್ಕಿ ಅಕ್ಕಿ ಅಕ್ಷತೆ ಕಾಳು, ಆಮೇಲೆ ಒಂದು ಅಡಿಕೆ, ಒಂದು ಬೆಳ್ಳಿ ಕಾಯಿನು, ಅದೇ ರೀತಿ ಅರಿಶಿನ, ಕುಂಕುಮ, ಆಮೇಲೆ ಹೂವು ಹಾಕಬೇಕು. ಈ ರೀತಿ ನೀವು ಬೇಕು ಅಂದರೆ ಅದು ಗೋಡಂಬಿ, ಬಾದಾಮಿ ಎಲ್ಲವನ್ನು ಹಾಕ್ತಾರೆ. ಬಟ್ ನಾವು ಅದನ್ನು ಮುಂದೆ ನೈವೇದ್ಯ ಮಾಡ್ತೀವಿ, ಕಳಶದಲ್ಲಿ ಹಾಕಲ್ಲ. ಯಾಕಂದರೆ ಕಳಶದ ನೀರನ್ನು ನಾವು ಗಿಡಗಳಿಗೆ ಹಾಕ್ತೀವಿ. ಆಮೇಲೆ ನೋಡಿ, ಅದು ಆ ರೀತಿ ಹಾಕಿ ಗಂಗೆಯನ್ನು ಆವಾಹನೆ ಮಾಡಿಕೊಂಡು ಗಂಗಾ ಪೂಜೆ ಅಂತ ಹೇಳಿ ಮೊದಲಿಗೆ ಗಂಗೆಯನ್ನು ನಮಸ್ಕರಿಸಬೇಕು. ನಂತರ ನೋಡಿ, ಇವಾಗ ಬಿಂದಿಗೆಗೆ ವಿಭೂತಿನ ಹಚ್ತಾ ಇದ್ದೀನಿ. ವಿಭೂತಿ ಆದಮೇಲೆ ಅರಿಶಿನ, ಕುಂಕುಮ. ನೋಡಿ, ಇದು ಲಕ್ಷ್ಮೀ ಮುಖ. ನಾನು ರಾತ್ರಿನೇ ಕಿವಿ ಓಲೆ ಮತ್ತು ಮೂಗುತಿ ನತ್ತನ್ನು ಹಾಕಿ ಇಟ್ಟಿದ್ದೆ. ಇವಾಗ ಇದನ್ನು ಕಾಯಿಗೆ ಮುಖಾನ ಕಟ್ಕೋಬೇಕು. ಕಾಯಿಗೆ ಸ್ವಲ್ಪ ಅರಿಶಿನನೂ ಹಚ್ಚಿರ್ತೀವಿ ನಾವು. ನೋಡಿ, ಈ ರೀತಿ ಹಾಕಿ ಕೂಡಿಸಿದ್ದೀನಿ. ಜೊತೆಗೆ ಸೀರೆನ ರಾತ್ರಿನೇ ರೆಡಿ ಮಾಡಿಟ್ಟಿದ್ದೆ, ಜಸ್ಟು ಕಟ್ಕೊಂಡೆ ಅಷ್ಟೇ. ನೀರಿಗೆ ಎಲ್ಲ ಮಾಡಿ ರಾತ್ರಿನೇ ರೆಡಿ ಮಾಡಿ ಇಟ್ಟಿದ್ದೆ. ನೋಡಿ, ಇವಾಗ ಮಾಲೆ ಹಾಕ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ಮಾಲೆ ಹಾಕಬೇಕಾದ್ರೆ ಹಕ್ಕಿಗಳ ಸೌಂಡು ಕೇಳಿಸ್ತು ಅಂದ್ಕೊಳ್ತೀನಿ. ಇವಾಗ ಇನ್ನೂ ನಾಲ್ಕೂವರೆ ಅಷ್ಟೇ ಬೆಳಿಗ್ಗೆ. ಇವಾಗ ನೋಡಿ, ಮಲ್ಲಿಗೆ ಹೂವಿನ ದಂಡೆ ಅಂತಾರಲ್ಲ, ಅದನ್ನು ಹಾಕಿದೆ. ಮಲ್ಲಿಗೆ ಹೂವಿನ ಮಾಲೆನ ಹಾಕಿ ಅದನ್ನು ಕ ಸರಿಯಾಗಿ ಜೋಡಿಸಿ, ಆಮೇಲೆ ಲಕ್ಷ್ಮಿಗೆ ನೋಡಿ ಎಲ್ಲ ಆಭರಣಗಳನ್ನು ಹಾಕಿ ಶರಗ್ ಹಾಕಿದ್ದೀವಿ. ನಾವು ಬ್ಲೌಸ್ ಪೀಸನ್ನು ಒಳಗಡೆನೆ ಹಾಕಲ್ಲ, ಅಮ್ಮ ಬಂದು ಅದನ್ನು ಮಡಿಸೋ ಪದ್ಧತಿ ಇದೆ ನಮ್ಮ ಮನೇಲೊಂದು, ಅದು ಮಾಡಿಕೊಡ್ತಾರೆ. ಇವಾಗ ನೋಡಿ, ಬಳೆ ಮತ್ತು ಕಾಲುಂಗ್ರನ ಇಡ್ತಾಯಿದ್ದೀನಿ. ಲಕ್ಷ್ಮಿಗೆ ನೋಡಿ ಗೆಜ್ಜೆ ವಸ್ತ್ರ, ಆಮೇಲೆ ಹಂಗಲೋಲ್ ಅಂತ ಹೇಳ್ತೀವಿ ನಾವು, ಐದೆಳೆ ದಾರ, ಅದೆಲ್ಲವನ್ನು ಹಾಕಿದ್ದೀನಿ. ಬಳೆ ಕಾಲುಂಗುರ ಇಟ್ಟಿದ್ದೆ, ಅವಕ್ಕೂ ಹೂವನ್ನು ಏರಿಸಿದ್ದೀನಿ. ಇಲ್ಲಿ ನೋಡಿ. ಸೊ ನೋಡಿ ಸ್ನೇಹಿತರೆ, ಲಕ್ಷ್ಮಿನ ಎಲ್ಲ ಕೂಡಿಸಿ ಕೇದಿಗೆ, ಆಮೇಲೆ ಉಡಿ ತುಂಬೋದು ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದೀನಿ. ದೀಪಾನೂ ಹಚ್ಚಿದ್ದೀನಿ ನೋಡ್ಬೋದು. ಜಂಪರ್ ಪೀಸ್ ನೋಡಿ ಈ ಥರ ಅಮ್ಮ ರೆಡಿ ಮಾಡಿಕೊಡ್ತಾರೆ. ಇಲ್ಲಿ ನೋಡಿ, ಕೇದಿಗೆ ಎಲೆ, ಹೂವು. ಅಲ್ಲೇ ಲಕ್ಷ್ಮಿ ಮುಂದೆ ಗಣೇಶನ್ನು ಕೂಡಿಸಿ ಅಲ್ಲಿ ಪೂಜೆ ಮಾಡಿದ್ದೀವಿ. ಇವಾಗ ಬನ್ನಿ ಪೂಜೆ ಮಾಡೋಣ.
ಸೊ ಇವಾಗ ಪುಟಾಣಿ ಸಕ್ಕರೆ ಮತ್ತು ಹಾಲು ನೈವೇದ್ಯ ಮಾಡಿರ್ತೀವಿ ಸ್ನೇಹಿತರೆ. ಮಧ್ಯಾಹ್ನ ಹೋಳಿಗೆ, ಅನ್ನ, ಸಾರು ಎಲ್ಲ ಹಬ್ಬದ ಅಡುಗೆ ಮಾಡಿ ನೈವೇದ್ಯನ ಮಾಡ್ತೀವಿ. ಇವಾಗ ನೋಡಿ ಮನೆಯಲ್ಲಿ ಜಗಲಿ ಪೂಜೆ ಅದು ಎಲ್ಲ ಆಯಿತು. ನನ್ನ ಹಸ್ಬೆಂಡ್ ಕೂಡ ಎಲ್ಲ ಕಡೆ ಊದು ಹಿಡಿತಿದ್ದಾರೆ. ಇವಾಗ ನೋಡಿ ಸ್ನೇಹಿತರೆ, ನಾನು ಲಕ್ಷ್ಮಿಗೆ ಅಷ್ಟೋತ್ತರ ಶತನಾಮಾವಳಿಗಳನ್ನು ಹೇಳ್ತಾ ಕುಂಕುಮಾರ್ಚನೆ ಮುಖಾಂತರ ಪೂಜೆ ಮಾಡ್ತೀನಿ. ಮೊದಲಿಗೆ ಬಟ್ಲಲ್ಲಿ ಇಟ್ಕೊಂಡು ಅಡಿಕೆನ ಇಟ್ಕೊಂಡಿದ್ದೀನಿ, ಅದನ್ನೆಲ್ಲ ರೆಡಿ ಮಾಡಿಕೊಂಡು ಮಾಡ್ತಾಯಿದ್ದೀನಿ.
ಶುಕ್ರಗೌರ್ಯೇ ನಮಃ, ನಾರಾಯಣಿ ನಮಃ, ಶಿವಪ್ರಿಯಾಯೇ ನಮಃ, ಶಂಕರ ಆರಾಧ್ಯ ಶರಣ್ ಶರಣ್ಯೇ ನಮಃ, ನಿತ್ಯ ಸೌಮಂಗಲದಾಯಿನ್ಯೇ ನಮಃ, ಗಣನಾಥ.
ॐ प्रकृत्यै नमः। ॐ विकृत्यै नमः। ॐ विद्यायै नमः। ॐ सर्वभूतहितप्रदायै नमः। ॐ श्रद्धायै नमः। ॐ विभूत्यै नमः। ॐ सुरभ्यै नमः। ॐ परमा।
ವಾಗ್ವಾದಿನಿ ವಾಮಕೇಶಿ ವಹ್ನಿಮಂಡಲಾನಂತರಮೀಭೂತ ಬ್ರಹ್ಮಾಖ್ಯಾನಂದ ಸಂತತಿ ನಿತ್ಯಾ ಷೋಡಶಿಕಾ ರೂಪಾ ಶ್ರೀಕಂಠಾರ್ಧಶರೀರಿ ಸೇವಿತಾ ತತ್ವಾಸನಾ ತತ್ವಮಯೀ ಪಂಚಕೋ ಮದಘೂರ್ಣಿತ ರಕ್ತಾಕ್ಷಿ ಮದಪಾಟಲಕಂಠ.
ಸೊ ಸ್ನೇಹಿತರೆ, ಪೂಜೆ ಎಲ್ಲ ಆಯಿತು, ಮಹಾಮಂಗಳಾರತಿನೂ ಆಯಿತು. ಸೊ ನನ್ನ ಚಾನಲ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ.